ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani. ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಏಕೈಕ ಸಮುದಾಯ ರೇಡಿಯೋ ಕೇಂದ್ರ. ಕೇಳುಗರೆ, ನಾನು ನಿಮ್ಮ ಬಾನುಲಿ ಗೆಳೆಯ ನಿಂಗರಾಜು. ತಮಗೆಲ್ಲರಿಗೂ Janadhwani ಯಲ್ಲಿ ಪ್ರಸಾರವಾಗುತ್ತಿರುವ Nammura Vaibhava ಕಾರ್ಯಕ್ರಮವನ್ನು ತಾವು ಕೇಳಿದ್ದೀರಾ, ಭಾಗವಹಿಸಿದ್ದೀರಾ ಎಂಬ ಆಶಾಭಾವನೆ ನಮ್ಮದು. ಅದೇ ರೀತಿಯ ಹೋಲಿಕೆಯುಳ್ಳ ಕಾರ್ಯಕ್ರಮ Swagrama. ಈ ಸ್ವಗ್ರಾಮದ ಕಾರ್ಯಕ್ರಮದ ಹಿನ್ನೆಲೆ, ಗುರಿ, ಉದ್ದೇಶಗಳು ಮತ್ತು ಅದರ ಕಾರ್ಯಚಟುವಟಿಕೆಗಳ ಕುರಿತು ಇವತ್ತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ಸ್ವಗ್ರಾಮ ಫೌಂಡೇಶನ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀ ಮಹೇಶ್ ಚಿತ್ರಪ್ಪರವರು ಹಾಗೂ ಪೂರ್ಣಿಮಾ ಹೆಗಡೆರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಒಂದು ಸ್ವಗ್ರಾಮ ಫೌಂಡೇಶನ್ನ ಕಾರ್ಯಕ್ರಮಗಳ ಕುರಿತು ನಾವು ತಿಳಿದುಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ.
ನಮಸ್ಕಾರ. Janadhwani ಯ ಎಲ್ಲ ಕೇಳುಗರಿಗೆ ಹೃತ್ಪೂರ್ವಕ ನಮಸ್ಕಾರಗಳು. ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ಧನ್ಯವಾದಗಳು.
Thank you sir. Madam, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ನಾವು ಅಚಾನಕ್ ಹೋಗಿ ಭೇಟಿಯಾದಂಥ ಒಂದು ಸಮಯ, ಅದೇ ರೀತಿ ಕೂಡ ತಾವು ಈ ಒಂದು Swagrama ಅಂತಕ್ಕಂಥ ಒಂದು ಕಾರ್ಯಕ್ರಮದ ಬಗ್ಗೆ ನಾನು ರೇಡಿಯೋದಲ್ಲಿ ಮಾತನಾಡಬೇಕು ಅಂತ ಹೇಳಿದ್ದು ಕೂಡ ಬಹಳ ಸಂತೋಷ ಸರ್. ಜೊತೆಗೆ ಇವತ್ತು ತಾವು ನಮ್ಮ ಜೊತೆ ಇರ್ತಕ್ಕಂಥದ್ದು ಬಹಳ ಒಂದು ಸಂತೋಷ ಅಂತಲೇ ಕೂಡ ಹೇಳ್ಬೋದು. ಏನು ಸರ್ ಈ ಒಂದು Swagrama ಅಂತಂದ್ರೆ ಏನು ಸರ್?
ಬಹಳ ಒಳ್ಳೆ ಪ್ರಶ್ನೆ. ಮೊದಲನೇದಾಗಿ Janadhwani ಯ ಎಷ್ಟೊಂದು ಉತ್ತಮವಾದ ಕಾರ್ಯಕ್ರಮವನ್ನು ನೀವು ನಡೆಸ್ಕೊಡ್ತಾ ಇರೋದು, ಅದರಲ್ಲೂ ನಮ್ಮೂರ ವೈಭವ ಅನ್ನೋ ಶೀರ್ಷಿಕೆಯಡಿ ಊರುಗಳ ಪರಿಚಯ, ಊರುಗಳ ಬಗ್ಗೆ ಚಿಂತನೆ ಮಾಡ್ತಾ ಇರೋದು ಅತ್ಯಂತ ಶ್ಲಾಘನೀಯವಾದ ಕೆಲಸ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದಕ್ಕೆ ನಮಗೂ ತುಂಬಾ ಸಂತೋಷ ಆಗ್ತಾ ಇದೆ. ಒಂದಿಷ್ಟು ಹಿನ್ನೆಲೆ ಸ್ವಗ್ರಾಮದ ಬಗ್ಗೆ.
ಹಾಂ ಸರ್.
ನೋಡಿ, ನನ್ನ ಹೆಸರು ಮಹೇಶ್ ಅಂತ. ನಾನು ಕಾವೇರಿ ನದಿ ಬಯಲಿನ ಮಂಡ್ಯ ಜಿಲ್ಲೆಯ ಹೊನ್ನಲಗೆರೆ ಗ್ರಾಮದವನು.
ಹ್ಮ್
ಆ ಒಂದು ಸಣ್ಣ ಗ್ರಾಮದಲ್ಲಿ ಭತ್ತ, ತೆಂಗು, ಕಬ್ಬು ಈ ಥರ ಗದ್ದೆಗಳಿದಾವೆ.
ಹ್ಮ್
ಈಶ್ವರ ಪಾರ್ವತಿ ಗುಡಿ ಇದೆ. ಒಡೆಯರ್ ಕಟ್ಟಿಸಿದ ಹೊನ್ನಾಂಬಿಕೆ ಕೆರೆ ಇದೆ. ನಮ್ಮ ತಾತ ಅಲ್ಲಿ ಪೌರಾಣಿಕ ನಾಟಕಗಳನ್ನು ಮಾಡ್ತಾ ಇದ್ರು.
ಹ್ಮ್ ಹಾ
ಈ ರೀತಿಯ ಎಲ್ಲಾ ರೀತಿಯ ಗ್ರಾಮದ ಸೊಡಗುಗಳನ್ನ ನೋಡಿ ಅನುಭವಿಸಿ ಆನಂದಿಸಿ ಬೆಳೆದವನು ನಾನು.
ಹ್ಮ್ ಹ್ಮ್
ಮುಂದೆ ವಿದ್ಯಾಭ್ಯಾಸ ಮಾಡಿ ಉದ್ಯೋಗಕ್ಕೆ ಅಂತ ಅಮೇರಿಕಾ ಹಾಗೂ ಬೇರೆ ದೇಶಗಳಿಗೂ ಪ್ರಯಾಣ ಮಾಡೋ ಅವಕಾಶ ಸಿಕ್ಕಿತ್ತು.
ಹ್ಮ್
ಅಲ್ಲೆಲ್ಲ ಹೋದಾಗ ಬೇರೆ ಬೇರೆ ಊರುಗಳನ್ನು ನೋಡ್ತಾ, ಅಲ್ಲಿಯ ಹಳ್ಳಿಯ ಜೀವನವನ್ನ ಗಮನಿಸ್ತಾ, ಅಲ್ಲಿನ್ನೆಲ್ಲ ನೋಡ್ತಾ ಇದ್ದಾಗ ಒಂದು ವಿಷಯ ನನಗೆ ಎಲ್ಲ ಕಡೆ ಕಾಮನ್ ಅಂತ ಅನ್ನಿಸ್ತಾ ಇತ್ತು.
ಹ್ಮ್ ಹ್ಮ್
ಅದೇನಂದ್ರೆ, ಯಾವುದೇ ಊರಿಗೆ ಹೋಗಿ ಜನರನ್ನ ಮಾತಾಡಿಸಿದಾಗ ಅವರು ನಮ್ಮೂರಿನಲ್ಲಿ ಇದು ವಿಶೇಷ, ಅದು ವಿಶೇಷ ಅಂತ ಸಾಕಷ್ಟು ವಿಚಾರಗಳನ್ನ ಹೇಳೋರು.
ಹೌದು, ವಿಶೇಷ. ಹ್ಮ್
ಅದು ಹೇಳೋದ್ರಿಂದ ಅವರಿಗೆ ಹೆಮ್ಮೆ ಅಂತ ಅನ್ನಿಸ್ತಾ ಇತ್ತು, ಅದು ಅವರಿಗೆ ಸಂತೋಷ ಕೊಡ್ತಾ ಇತ್ತು.
ಹೌದು, ಹ್ಮ್
ಒಂದು ಕಾಲಘಟ್ಟದಲ್ಲಿ ನನ್ಗನ್ನಿಸ್ತಾ ಇತ್ತು, ಈ ರೀತಿ ನಮ್ಮ ಪ್ರತಿ ಊರಿನ ವಿಶೇಷಗಳನ್ನ ಎಲ್ಲಾದರೂ ದಾಖಲೆ ಮಾಡಿ ಎಲ್ಲರ ಜೊತೆ ಹಂಚ್ಕೊಂಡು ಸಂತೋಷ ಪಡೋದಕ್ಕೆ ಹಾಗೂ ತಲೆಮಾರಿನಿಂದ ತಲೆಮಾರಿಗೆ ಇದನ್ನ ದಾಟ್ಸೋದಿಕ್ಕೆ ಯಾವ್ದಾದ್ರು ಒಂದು ವೇದಿಕೆ ಇದ್ರೆ ಎಷ್ಟು ಚೆನ್ನಾಗಿತ್ತು ಅಂತ ಅನ್ನಿಸ್ತಾ ಇತ್ತು.
ಹ್ಮ್ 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 ದ ಹ್ಮ್ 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 ಈ ಒಂದು ತಾವು ಹೇಳ್ದಂಗೆ ಏನು ಒಂದು ದಾಖಲೆ, ಒಂದು ಗ್ರಾಮದ ಹಿನ್ನೆಲೆ ಇರ್ಬೋದು, ಆ ಒಂದು ಗ್ರಾಮ ಏನಕ್ಕೆ ಪ್ರಸಿದ್ಧಿಯಾಗಿದೆ ಅಥವಾ ಆ ಗ್ರಾಮದ ಹಿನ್ನೆಲೆಗೆ ಸಂಬಂಧಪಟ್ಟಂತೆ ಒಂದು ದಾಖಲೆಗಳನ್ನು ಕ್ರೋಢೀಕರಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಉಟ್ಕೊಂಡಂತಹ ಒಂದು Swagrama ಅಂತ ಹೇಳಿದ್ರಿ.
ಅವಾಗ ಹುಟ್ಟಿದ್ದೆ Swagrama.
ಹಾಗಾದ್ರೆ ಈ ಒಂದು ಸ್ವಗ್ರಾಮ ಫೌಂಡೇಶನ್ ಸಂಸ್ಥೆಯ ಒಂದು ಪ್ರಮುಖ ಕಾರ್ಯಚಟುವಟಿಕೆಗಳೇನು ಸರ್?
ಆ Swagrama ಅಂತಂದ್ರೆ ಏನು, ಹೇಗೆ ಉಟ್ಕೊಳ್ತು ಅನ್ನುವಂಥ ಸಾಕಷ್ಟು ವಿಚಾರಗಳನ್ನು ನಿಮಗೆ ಈಗಾಗಲೇ ಗೊತ್ತಾಗಿರುತ್ತೆ.
ಹೌದು.
ಸೊ ಹಾಗಾದರೆ ಸ್ವಗ್ರಾಮಲ್ಲಿ ಏನು ಮಾಡ್ತೀವಿ, ಇದಕ್ಕೆ ಒಂದು ಸಣ್ಣ ಕಥೆಯನ್ನು ನಾನು ಹೇಳ್ತೀನಿ.
ಹ್ಮ್ ಹ್ಮ್
ಈ ಹಾವೇರಿ ಜಿಲ್ಲೆಯ ಮೇದೂರು ಅನ್ನುವಂತಹ ಒಂದು ಸ್ಥಳದಲ್ಲಿ ಶಿಲಾಶಾಸನಗಳು ಸಿಕ್ಕಾಪಟ್ಟೆ ಇವೆ.
ಹ್ಮ್ ಹ್ಮ್
ಬೇರೆ ಬೇರೆ ಕಾಲದಲ್ಲಿ ಆಗಿರುವಂತಹ ಶಿಲಾಸ ಶಾಸನಗಳು ಸಿಕ್ಕಾಪಟ್ಟೆ ಇದೆ.
ಹ್ಮ್
ಸೊ ಈ ಶಿಲಾಶಾಸನಗಳನ್ನ ನೀವು ಹುಡುಕ್ತಾ ಹೋದ್ರೆ ಇವಾಗ ಎಲ್ಲೂ ಸಿಗೋದಿಲ್ಲ.
ಹ್ಮ್ ಹ್ಮ್ ಹೌದು.
ಯಾಕೆ ಸಿಗ್ತಾ ಇಲ್ಲ? ಅದನ್ನ ಎಷ್ಟೋ ಜನ ಕಾಲುದಾರಿಗೋ ಅವರವರ ಮನೆಯ ಬಚ್ಚಲ್ ಮನೆಗೋ ಈ ರೀತಿ ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಬಟ್ ಶಿಲಾಶಾಸನಗಳು ಅನ್ನೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ಯಾಕಂತಂದ್ರೆ ರಾಜರ ಕಾಲದಲ್ಲಿಂದ ಕೂಡ ಆ ಅದನ್ನ ಆಗಿನ ಕಾಲದಲ್ಲಿ ಮಾಡ್ಕೊಂಡು ಬಂದಿರುವಂಥದ್ದು ನಮ್ಮ ಒಂದು ಅಸ್ತಿತ್ವವನ್ನು ತೋರಿಸುವಂಥದ್ದು.
ಹ್ಮ್
ಸೊ ಅದೆಲ್ಲ ಈಗ ಎಲ್ಲೂ ಕಾಣೋದಕ್ಕೆ ಸಿಗೋದಿಲ್ಲ.
ಹೌದು.
ಬಟ್ ಈ ಸ್ವಗ್ರಾಮಲ್ಲಿ ಅಂದ್ರೆ Swagrama ಅನ್ನುವಂಥ ಒಂದು ಅಪ್ಲಿಕೇಶನ್ ಇದೆ, ಅದರಲ್ಲಿ ಮೇದೂರ್ ಬಗ್ಗೆ ನಾವು ಒಂದು ಪೋಸ್ಟನ್ನು ಮಾಡಿದಾಗ, ಅಂದ್ರೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಾಗ ಸಂಬಂಧಪಟ್ಟ ಇಲಾಖೆಯವರು ಅದನ್ನ ನೋಡಿ ಈಗ ಆ ಶಿಲಾಶಾಸನವನ್ನ ರಕ್ಷಿಸುವಂತಹ ಕೆಲಸ ಕೂಡ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಮುಖ್ಯವಾಗಿ ಹಾಳಾಗ್ತಾ ಇರೋದನ್ನ, ನಶಿಸ್ತಾ ಇರೋದನ್ನ ವಾಪಸ್ ಎಲ್ಲಿಡ್ಬೇಕು ಅಲ್ಲಿಡ್ಬೇಕು, ಜನರಿಗೆ ಅದು ಸಿಗ್ಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಸ್ವಗ್ರಾಮ್ ಕೆಲಸ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಇಲ್ಲೊಂದು ಮುಖ್ಯವಾದ ವಿಚಾರ ಇದೆ. ಫಾರ್ ಎಕ್ಸಾಂಪಲ್, ಇವಾಗ ಕರೋನಾ ಟೈಮಲ್ಲಿ ಎಲ್ಲರೂ ಅವರವರ ಊರಿಗೆ ವಾಪಸ್ ಹೋಗ್ಬಿಟ್ರು.
ಹೌದು.
ಯಾಕೆ ಹೋದ್ರು? ನಮ್ಮ ರೂಟ್ಸ್ ಅಲ್ಲಿದೆ, ಅಂದ್ರೆ ನಮ್ಮ ಬೇರು ಏನಿದೆ ಅದು ನಮ್ಮ ಊರಲ್ಲೇ ಇರೋದು ಅನ್ನುವಂತಹ ಒಂದು ಕಾರಣಕ್ಕೆ ವಾಪಸ್ ಅಲ್ಲಿ ಹೋದ್ರು. ಹೇಗಾದ್ರೂ ನಾನು ನನ್ನ ಊರಲ್ಲಿ ಜೀವನ ಮಾಡ್ತೀನಿ ಅನ್ನುವಂಥದ್ದು ಎಲ್ಲರ ತಲೆಯಲ್ಲೂ ಬಂದಿರುವಂತಹ ವಿಷಯ.
ಹ್ಮ್ ಹೌದು.
ಹಾಗಾಗಿ ನಮ್ಮ ಒಂದು ಬೇರುಗಳನ್ನ ನಾವು ಮರೆಯದೆ ನಾವು ಯಾವಾಗ ನಮ್ಮ ಒಂದು ಆ ಒಂದು ನಿಟ್ಟಿನಲ್ಲಿ ನಾವು ಹೋಗ್ತೀವಿ, ಆಗ ಖಂಡಿತವಾಗಿಯೂ ನಮ್ಮ ಒಂದು ಉದ್ದೇಶ ಅಂದ್ರೆ Swagrama ಉದ್ದೇಶ ಸಾರ್ಥಕ ಆಗುತ್ತೆ.
ಹ್ಮ್ ಹ್ಮ್
Swagrama ಏನೆಲ್ಲ ಮಾಡುತ್ತೆ ಅನ್ನುವಂಥ ಇನ್ನೊಂದಿಷ್ಟು ವಿಷಯ ವಿಚಾರಗಳನ್ನ ಮುಂದೆ ಡಿಸ್ಕಸ್ ಮಾಡೋಣ.
ಹ್ಮ್
ಈಗ ಇನ್ನೊಂದು ವಿಷಯ ಇದೆ, ನಮ್ಮ ಊರಿನಲ್ಲಿರುವಂತಹ ಸಾಹಿತ್ಯ ಇರ್ಬೋದು, ಕಲೆ ಇರ್ಬೋದು, ಜಾನಪದ ಹಾಡು, ಕುಣಿತ, ಹಬ್ಬ ಹರಿದಿನ, ಹೀಗೆ ಪ್ರತಿಯೊಂದನ್ನು ಕೂಡ ನಾವು ದಾಖಲೆ ಮಾಡಿ ಇಡಬೇಕಾಗಿದೆ.
ಹ್ಮ್
ಎಲ್ಲೂ ಆ ದಾಖಲೆಗಳಿಲ್ಲ.
ಹೌದು.
ನಾವೆಲ್ಲೋ ಒಂದು ವಿಜಯನಗರದ ಬಗ್ಗೆನೋ ಅಥವಾ ಇನ್ನೊಂದು ರಾಜರ ಬಗ್ಗೆನೋ ತಿಳ್ಕೊಳ್ತೀವಿ ಹೊರತು Saragur ಅಂತಂದ್ರೆ ಇಲ್ಲಿ ಏನು ವಿಶೇಷತೆ ಅನ್ನೋದನ್ನ ಎಲ್ಲಿಯೂ ನಾವು ಅದನ್ನ ನೋಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನೆಲ್ಲ ದಾಖಲೆ ಮಾಡುವಂತಹ ಕೆಲಸವನ್ನ Swagrama ಮಾಡ್ತಾ ಇದೆ.
ಹ್ಮ್ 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 ತಾವು ಹೇಳಿದ್ರಿ, ಬಹಳ ಖುಷಿ ಆಯ್ತು. ಯಾಕಂದ್ರೆ ಎಲ್ಲೂ ಕೂಡ ಕೆಲವೊಂದು ದಾಖಲೆಗಳು ಇರೋದಿಲ್ಲ, ಅದನ್ನು ನಾವು ಈ ಒಂದು Swagrama ಮುಖಾಂತರ ನಾವು ಮಾಡ್ತಾ ಇರ್ತೀವಿ ಅಂತ ಹೇಳಿದ್ರಿ. ಹಾಗಾದ್ರೆ ಈ ಒಂದು ಸಂಸ್ಥೆ ಈ ತರ ಒಂದು ದಾಖಲೆಗಳನ್ನು ಮಾಡೋದ್ರ ಜೊತೆಗೆ ಏನೇನು ಗುರಿಗಳನ್ನು ಇಟ್ಟುಕೊಂಡು ಈ ತರ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೆ, ಯಾವ ಒಂದು ಉದ್ದೇಶಗಳ ಮುಖಾಂತರ ಉದ್ದೇಶಕ್ಕೋಸ್ಕರ ಇದನ್ನ ಮಾಡ್ತಾ ಇದೆ ಸರ್?
ಬಹಳ ಒಳ್ಳೆ ಪ್ರಶ್ನೆ. ನಾನೊಂದು ಘಟನೆ ನೆನಪಾಗ್ತಾ ಇದೆ.
ಹ್ಮ್
ಒಮ್ಮೆ ಹೀಗಾಯ್ತು, ಒಂದಿನ ಇದ್ದಕ್ಕಿದ್ದಂಗೆ ನನ್ನ ಸ್ನೇಹಿತನ ತಂದೆ ಒಬ್ರು ನನಗೆ ಫೋನ್ ಮಾಡಿದ್ದು.
ಹ್ಮ್
ಅವ್ರು ಮಾಡಿ ನಿನ್ನ ಹತ್ರ ಒಂದು ವಿಚಾರ ಹೇಳ್ಬೇಕು, ಈಗಲೇ ಹೇಳ್ಬೇಕು ಅಂತಂದ್ರು. ನಾನು ಇದೇನಪ್ಪ ಇದ್ದಕ್ಕಿದ್ದಂಗೆ ಈಗ ಫೋನ್ ಮಾಡಿ ಮಾತಾಡ್ತಿದ್ದಾರೆ ಅಂತೇಳಿ, ಆಯ್ತು ಸರ್ ಮಾತಾಡೋಣ, ಏನು ಈ ವಿಷಯ ಹೇಳಿ ಅಂತೇಳಿ. ಅವರು ದಕ್ಷಿಣ Kannada ಜಿಲ್ಲೆ ಕಡಬ ತಾಲೂಕಿನ ರಾಮಕುಂಜ ಊರಿನವರು.
ಹ್ಮ್
ಆ ಊರಿನಲ್ಲಿ ಒಂದು ಗುಡ್ಡ ಇದೆ, ಅಲ್ಲಿಗೆ ವನವಾಸ ಮಾಡುವಾಗ ಶ್ರೀರಾಮ ಬಂದಿದ್ದ, ಅಲ್ಲಿ ಈಶ್ವರನ್ ಪೂಜೆ ಮಾಡಿದ್ದ, ಹಾಗಾಗಿ ಅಲ್ಲಿ ರಾಮಕುಂಜೇಶ್ವರ ಅಂತ ದೇವಸ್ಥಾನ ಇದೆ ಅನ್ನೋದೆಲ್ಲ ಒಂದಷ್ಟು ಇತಿಹಾಸ ಮತ್ತೆ ಆ ಊರಿನವರ ನಂಬಿಕೆ.
ಹ್ಮ್ ಹ್ಮ್
ಆ ಅವ್ರು ಹೇಳಕ್ ಹೊರಟಿದ್ ವಿಚಾರ ಅದಲ್ಲ.
ಹ್ಮ್
ಅದೇನಂತಂದ್ರೆ, ಸುಮಾರು ಆ ಕೆಲವು ವರ್ಷಗಳ ಹಿಂದೆ ಅವರ ತಂದೆಯವರು ಅಲ್ಲಿ ಒಂದು ಗುರುಕುಲವನ್ನ ಸ್ಥಾಪನೆ ಮಾಡಿದ್ರು, ಸುಮಾರು ಸಾವಿರದ ಒಂಬೈನೂರ ಹತ್ತೊಂಬತ್ತರ ಸುಮಾರಿಗೆ.
ಹ್ಮ್ ಹ್ಮ್ ಹ್ಮ್
ಅದು ಅನಂತರ ಸಂಸ್ಕೃತ ಪಾಠಶಾಲೆ ಆಯಿತು, ಮತ್ತೆ ಬೆಳೀತಾ ಒಂದು ಹೈಸ್ಕೂಲ್ ಆಯಿತು, ಆಮೇಲೆ ಯೂನಿವರ್ಸಿಟಿ ಸ್ಕೂಲ್ ಆಯಿತು, ಈಗ ಕಾಲೇಜ್ ಇದೆ.
ಹ್ಮ್
ಈಗ ಸರಿ ಸುಮಾರು ಎರಡು ಸಾವಿರ ಮಕ್ಕಳು ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಆ ಈ ಒಂದು ವಿದ್ಯಾಸಂಸ್ಥೆ ಇಷ್ಟು ದೊಡ್ಡದಾಗಿ ಬೆಳೆದು ಇವತ್ತು ವಿಶೇಷವಾಗಿ ಅಲ್ಲಿ ಒಂದು ಸ್ಥಾನಮಾನ ಪಡ್ಕೊಂಡಿದೆ.
ಹ್ಮ್ ಹ್ಮ್
ಅವ್ರು ಹೇಳಕ್ ಹೊರಟಿದ್ದೇನೆಂದ್ರೆ, ಇದೇ ಶಾಲೆನಲ್ಲಿ ಪೇಜಾವರದ ಶ್ರೀ ವಿಶ್ವೇಶ್ವರ ತೀರ್ಥ ಸ್ವಾಮೀಜಿಯವರು ವಿದ್ಯಾಭ್ಯಾಸ ಮಾಡಿದ್ದು ಅಂತ.
ಹ್ಮ್ ಮಾಡಿ ಹ್ಮ್
ಆ ನಂತರ ಅದು ಪ್ರಬುದ್ಧಿ ಬಂದು ಈಗ ಬಹುದೊಡ್ಡ ಸಂಸ್ಥೆ ಆಗಿದೆ.
ಹ್ಮ್
ನೋಡಿ, ನಮ್ಮ ತಂದೆಯವರು ಸ್ಥಾಪನೆ ಮಾಡಿದ್ದ ಒಂದು ಗುರುಕುಲ ಇವತ್ತು ಬೆಳೆದು ಇಷ್ಟು ದೊಡ್ಡ ವಿದ್ಯಾಸಂಸ್ಥೆ ಆಗಿದೆ.
ಆಗಿದೆ.
ಇದನ್ನ ನಾವು ಎಲ್ಲೂ ದಾಖಲೆ ಮಾಡಿಲ್ಲ.
ಹ್ಮ್
ಹಾಗಾಗಿ ನೀವು ಸ್ವಗ್ರಾಮದಲ್ಲಿ ಪ್ರತಿ ಊರಿನ ವೈಶಿಷ್ಟ್ಯತೆಗಳನ್ನು ಗುರುತಿಸಿ ದಾಖಲೆ ಮಾಡ್ತಾ ಇದ್ದೀರಲ್ಲ, ಅದರಲ್ಲಿ ಈ ವಿಚಾರವನ್ನ ದಾಖಲೆ ಮಾಡಿಬಿಡ್ಬೇಕು.
ಹ್ಮ್
ಅದು ಅಲ್ಲದೆ ಈಗಾಗಲೇ ನನಗೆ ಎಂಬತ್ತೆರಡು ವರ್ಷ, ನಾನು ಇರುವಾಗಲೇ ಈ ವಿಷಯವನ್ನು ಎಲ್ಲಾದ್ರೂ ಹೇಳ್ಬಿಡ್ಬೇಕು ಅಂತ ಅನಿಸ್ತಾ ಇತ್ತು, ನಿನ್ಗೆ ಹೇಳ್ದೆ ಇವಾಗ ನಿರಾಳ ಆಯ್ತು ಅಂತ.
ಹ್ಮ್ ಹೇಳ್ದೆ ಹ್ಮ್
ಈ ರೀತಿ ಪ್ರತಿಯೊಬ್ಬರು ಅವರ ಊರಿನ ಬಗ್ಗೆ ಅವರಿಗೆ ಹೆಮ್ಮೆ ತರುವಂಥ ವಿಚಾರಗಳನ್ನ ದಾಖಲೆ ಮಾಡ್ಕೊಳ್ಳೋದಕ್ಕೆ ಒಂದು ವೇದಿಕೆ ಕ್ರಿಯೇಟ್ ಮಾಡೋದೇ ಸ್ವಗ್ರಾಮದ ಮುಖ್ಯ ಉದ್ದೇಶ.
ಉದ್ದೇಶ.
ಅದು ಮೊದಲನೇ ನಮ್ಮ ಗುರಿ.
ಹ್ಮ್
ಎರಡನೇದು, ಈಗ ಪೂರ್ಣಿಮಾ ಅವರು ಹೇಳಿದಾಗೆ ಪ್ರತಿ ಊರಿನಲ್ಲಿ ಒಂದು ಸಂಚಲನ ನಡೀತಾ ಇದೆ.
ಹ್ಮ್
ಏನಂತಂದ್ರೆ, ಪ್ರತಿ ಈಗಿನ ಯುವಜನತೆ ನಮ್ಮ ಮೂಲ ಯಾವುದು, ನಮ್ಮ ರೂಟ್ಸ್ ಏನು, ನಮ್ಮಲ್ಲಿ ಈಗಿರುವಂಥ ಪಾರಂಪರಿಕ ಕಲೆ ಆಗಿರ್ಬೋದು, ಸಂಸ್ಕೃತಿ, ಆಚಾರ ವಿಚಾರ, ನಂಬಿಕೆಗಳು ಹೇಗಿದ್ವು, ಅದರಲ್ಲಿರೋ ಅಥೆಂಟಿಕ್ ನಾಲೆಡ್ಜ್ ಅಂತ ಏನ್ ಕರಿತೀವಿ ಅದು ಏನು ಅಂತ ಹುಡುಕಾಟದಲ್ಲಿದ್ದಾರೆ.
ಹೌದು. ಹ್ಮ್ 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 ಹೌದು.
ಅದನ್ನ ಹುಡುಕಿ ಅದನ್ನ ಇರೋಷ್ಟನ್ನ ನಾವು ಸಂರಕ್ಷಣೆ ಮಾಡಿ ಉಪಯೋಗಿಸ್ಕೋಬೇಕು, ಅದನ್ನ ಮುಂದಿನ ತಲೆಮಾರಿಗೆ ದಾಟಿಸ್ಬೇಕು, ಅದ್ರ ಬಗ್ಗೆ ಪ್ರಪಂಚಕ್ಕೆ ತಿಳಿಸ್ಬೇಕು ಅಂತ ಒಂದು ಧಾವಂತ ಇದೆ.
ಹ್ಮ್ ಹ್ಮ್
ಈ ರೀತಿ ಊರಿನ ಜನರು ಒಂದು ಸಮುದಾಯದಲ್ಲಿ ಇರುವಂತ ವಿಶೇಷವಾದ ಜ್ಞಾನವನ್ನ ಸಂಗ್ರಹಣ ಮಾಡಿ ಅದನ್ನ ಡಾಕ್ಯುಮೆಂಟ್ ಮಾಡಿ ಮುಂದಕ್ಕೆ ಉಪಯೋಗಿಸ್ಬೇಕು ಅಂತ ಇದೆಯಲ್ಲ, ಈ ಒಂದು ನಿಟ್ಟಿನಲ್ಲಿ ಒಂದು ಸಮುದಾಯ ಒಂದಾಗ್ತಾ ಇದೆ.
ಹ್ಮ್ ಹೌದು.
ಈ ರೀತಿ ಒಂದು ನಿಮ್ಮ ಊರಿನ ಗತವನ್ನ ದಾಖಲೆ ಮಾಡುವಂಥದ್ದು ಮತ್ತು ಸಮುದಾಯವನ್ನ ಒಟ್ಟುಗೂಡಿಸಿ ಅದ್ರ ಮುಖಾಂತರ ಆ ಊರಿನ ಅಭಿವೃದ್ಧಿ ಕಾರ್ಯಕ್ಕೆ ಏನಾದ್ರೂ ದಾರಿ ಮಾಡಿಕೊಡೋದಕ್ಕಾದ್ರೆ ಇದೊಂದು ವೇದಿಕೆ ಆಗ್ಲಿ ಅನ್ನೋದು ನಮ್ಮ ಉದ್ದೇಶ.
ಹ್ಮ್ ಹ್ಮ್
ಹಾಗಾಗಿ Swagrama ಈ ಎರಡು ಕೆಲಸದಲ್ಲಿ ಸತತವಾಗಿ ತೊಡಗಿಸ್ಕೊಂಡಿದೆ.
ಹ್ಮ್ ಹಾಗಾದ್ರೆ ಈ ಒಂದು ಇದರಿಂದ ತಾವು ಕೂಡಿ ಆಗ್ತಿರ್ತಕ್ಕಂಥ ಒಂದು ಮಾಹಿತಿ ಇರ್ಬೋದು, ತಾವು ಹೇಳ್ದಂಗೆ ಏನು ಒಂದು ಹಳ್ಳಿಯ ಒಂದು ಚಿತ್ರಣವನ್ನ ನಾವು ಪ್ರತಿಬಿಂಬಿಸ್ತಕ್ಕಂಥ ಒಂದು ಮಾಹಿತಿಯನ್ನ ಕಲೆ ಹಾಕ್ತೀವಿ ಅಂತ ಹೇಳಿ, ಇದರಿಂದ ಸಮುದಾಯಕ್ಕೆ ಸಿಗ್ತಕ್ಕಂಥ ಒಂದು ಉಪಯೋಗ ಅಥವಾ ಅನುಕೂಲ ಏನು ಸರ್?
ಭಾರಿ ಒಳ್ಳೆ ಪ್ರಶ್ನೆ. ನೀವೇನೋ ಡಾಕ್ಯುಮೆಂಟ್ ಮಾಡ್ಕೊಂತ ಇದ್ದೀರಾ, ಊರಿನ ಬಗ್ಗೆ ಎಲ್ಲ ಕತೆ ಹೇಳ್ತಾ ಇದ್ರೆ ಜನರಿಗೆ ಸಮುದಾಯಕ್ಕೆ ಏನು ಉಪಯೋಗ ಅಂತ ಅನ್ನೋದು ಇದು ಬಹಳ ವಿಶಿಷ್ಟವಾದದ್ದು.
ಹೌದು. ಹಾ.
ನನ್ಗೊಂದು ಸಣ್ಣ ಘಟನೆ ನೆನಪಾಗ್ತಾ ಇದೆ.
ಹ್ಮ್
ಕೆಲವು ತಿಂಗಳ ಹಿಂದೆ ಇದ್ದಕ್ಕಿದ್ದಂತೆ ಒಂದು ಮಧ್ಯರಾತ್ರಿ ನನ್ನ ಸ್ನೇಹಿತ ಅಮೆರಿಕದಲ್ಲಿದ್ದಾನೆ, ಅವನು ಫೋನ್ ಮಾಡಿದ್ದ.
ಹ್ಮ್
ಫೋನ್ ಮಾಡ್ದೆ, ಇದ್ಯಾಕಪ್ಪ ಇಷ್ಟೊತ್ತಲ್ಲಿ ಫೋನ್ ಮಾಡ್ತಿದ್ದಾನೆ ಅಂತ ರಿಸೀವ್ ಮಾಡ್ಕೊಂಡ್ರೆ ಅವನು ಹೇಳ್ದ, ನೀನಿಂದಾಗಿ ಅಮ್ಮ ಕಣ್ಣೀರಾಗ್ತಿದ್ದಾಳೆ, ಎಮೋಷನಲ್ ಆಗ್ಬಿಟ್ಟಿದ್ದಾಳೆ, ಊರಿಗೆ ಹೋಗ್ಬೇಕು ಅಂತಿದ್ದಾಳೆ ಅಂತ. ನಾನು ಇದೇನಪ್ಪ ಆಯ್ತು, ನಾವೇನ್ ಮಾಡಿದ್ವಿ, ಅಮ್ಮನಿಗೆ ಏನಾಯ್ತು ಅಂತ ಕೇಳಿದೆ.
ಹಾ
ಆದದ್ದಿಷ್ಟೇ, ಕೆಲವು ದಿವಸಗಳ ಹಿಂದೆ ನಮ್ಮ Swagrama ಪ್ಲಾಟ್ಫಾರ್ಮ್ನಲ್ಲಿ ಶ್ರೀರಂಗಪಟ್ಟಣ ತಾಲೂಕಿನ ಹರವು ಅಂತ ಒಂದು ಗ್ರಾಮ ಇದೆ.
ಹಾ ಹಾ
ಅಲ್ಲಿ ಒಂದು ಸಾವಿರ ವರ್ಷಗಳ ಹಿಂದಿನ ರಾಮದೇವರ ದೇವಸ್ಥಾನ ಇದೆ.
ಹಾ
ಅದರ ಬಗ್ಗೆ ಒಬ್ರು ಪೋಸ್ಟ್ ಬರ್ದಿದ್ರು.
ಹ್ಮ್
ಆ ದೇವಸ್ಥಾನದ ವೈಶಿಷ್ಟ್ಯ, ಹಿನ್ನೆಲೆ, ಚಾರಿತ್ರಿಕ ಮತ್ತೆ ಆಚರಣೆ ಅದನ್ನೆಲ್ಲ ಬರ್ದಿದ್ರು.
ಹ್ಮ್
ವಿಷಯ ಏನಂತಂದ್ರೆ, ನನ್ನ ಸ್ನೇಹಿತನ ಅಮ್ಮನ ಊರದು.
ಹ್ಮ್ ಹ್ಮ್ ಹ್ಮ್
ನನ್ನ ಸ್ನೇಹಿತ ಹೇಳ್ದ, ಇದೇ ದೇವಸ್ಥಾನ ನಮ್ಮ ಅಮ್ಮನ ಮನೆ ಪಕ್ಕದ್ದೇ, ನಾವು ಇದೇ ಆ ದೇವಸ್ಥಾನದ ಪ್ರಾಂಗಣದಲ್ಲೆಲ್ಲ ಆಟ ಆಡಿ ಬೆಳೆದಿದ್ವಿ.
ಆಟ ಆಡಿದ್ದೀವಿ.
ಆದ್ರೆ ಈ ದೇವಸ್ಥಾನದ ಇತಿಹಾಸ ಮತ್ತೆ ಹಿನ್ನೆಲೆ ನಮಗೆ ಗೊತ್ತಿರ್ಲಿಲ್ಲ. ಈಗ ನೋಡಿದ ತಕ್ಷಣ ಅಮ್ಮನಿಗೆ ಹಳೆಯ ನೆನಪುಗಳೆಲ್ಲ ಮರುಕಳಿಸಿ ಒಂಥರ ಊರಿನ ಜನ, ಸಂಸ್ಕೃತಿ, ಆಚಾರ, ಜಾತ್ರೆ, ಉತ್ಸವ ಎಲ್ಲ ನೆನಪಾಗ್ಬಿಡ್ತು.
ನೆನಪುಗಳು. ಹಾ
ಇದಕ್ಕಿದಂಗೆ ಎಮೋಷನ್ ಊರ್ ನೋಡ್ಬೇಕು ಅಂತಿದ್ದಾಳೆ ಹೀಗೆ ಅಂತ.
ಹಾ
ಇದು ಅತಿ ಮುಖ್ಯವಾಗಿ ಆಗುವಂತ ಕೆಲಸ. ನಾವು ನಮ್ಮ ಗತವನ್ನು ಹಿಂದಕ್ಕೆ ನೋಡಿದಾಗ ನಮ್ಮ ರೂಟ್ ಅಂತ ಏನ್ ಹೇಳ್ತೀವಿ ಅದಕ್ಕೆ ಭಾರಿ ಇಮಿಡಿಯೇಟ್ ಆಗಿ ಎಮೋಷನಲ್ ಆಗಿ ಕನೆಕ್ಟ್ ಆಗ್ತೀವಿ.
ಹೌದು. ಹ್ಮ್ ಹೌದು.
ಇದರಿಂದ ನಮ್ಗೊಂದು ಹೆಮ್ಮೆ ಮೂಡುತ್ತೆ, ಮತ್ತೆ ನಾವು ಯಾರು ಅಂತ ಗುರುತಿಸ್ಕೊಳ್ಳೋದಕ್ಕೊಂದು ಸಾಧನ, ಮತ್ತೆ ಅದು ಸಂತೋಷ ಆಗುತ್ತೆ ಅಂತ.
ಹ್ಮ್ ಸಾತ್. ಹ್ಮ್
ಜನರನ್ನ ಅವರ ಮೂಲದತ್ತ ಕರೆದುಕೊಂಡು ಹೋಗೋದು ನಮ್ಮ ಮೊದಲನೇ ಉದ್ದೇಶ.
ಹ್ಮ್
ಎರಡನೇದೇನಂತಂದ್ರೆ, ಈಗ ಒಂದು ಕಥೆಯನ್ನ ನಾವು ಊರಿನ ಬಗ್ಗೆ ಎಲ್ಲಾದ್ರೂ ವಿಷಯವನ್ನು ಹೇಳಿದಾಗ ಆ ಕಥೆಯನ್ನ ಮೊದಲನೇ ಓದುವಂಥವ್ರು ಯಾರಂದ್ರೆ ಆ ಊರಿಗೆ ಸಂಬಂಧಪಟ್ಟವರು.
ಹ್ಮ್ ಹೌದು.
ಈ ಮೂಲಕ ಈ ಒಂದು ಡಿಜಿಟಲ್ ವೇದಿಕೆಯಲ್ಲಿ ಆ ಒಂದು ಊರಿಗೆ ಸಂಬಂಧಪಟ್ಟ ಎಲ್ಲಾ ಜನರು ಒಂದು ಕಡೆ ಬರೋದಕ್ಕಾದ್ರೆ ಅವರ ಆ ಊರ್ನಲ್ಲಿರ್ಬೋದು, ಬೆಂಗಳೂರಲ್ಲಿರ್ಬೋದು ಅಥವಾ ವಿದೇಶದಲ್ಲಿರ್ಬೋದು, ಆ ಊರನ್ನ ಸೆಳೆತಕ್ಕೆ ಒಂದು ಕಡೆ ಆದಾಗ ಸಮಾನ ಮನಸ್ಕರು ಸೇರ್ಕೊಂಡು ಯಾವ್ದಾದ್ರು ಪ್ರಾಜೆಕ್ಟ್ ಮಾಡ್ಕೊಂಡು ಊರಿನ ಅಭಿವೃದ್ಧಿಗೆ ಆಗುವಂತ ಕೆಲಸಗಳನ್ನ ಮಾಡ್ಬೋದು.
ಹ್ಮ್ ಹ್ಮ್
ಅವರ ಶಾಲೆಯಲ್ಲಿ ಒಂದು ಲೈಬ್ರರಿ ಓಪನ್ ಮಾಡ್ಬೋದು, ಅಥವಾ ಕಲ್ಯಾಣಿನ ಕ್ಲೀನ್ ಮಾಡಿಸ್ಬೋದು, ಅಥವಾ ಊರಿನಲ್ಲಿರುವ ಒಬ್ಬ ಯುವಕನಿಗೆ ಯಾವುದೋ ಒಂದು ಉದ್ಯೋಗ ಅವಕಾಶಕ್ಕೆ ಬೇಕಾಗುವಂತ ಅನುಕೂಲತೆಗಳನ್ನ ಮಾಡ್ಬೋದು.
ಹ್ಮ್
ಸಾಕಷ್ಟು ಅವರ ಊರಿಗೆ ಯಾವುದೋ ಅಭಿವೃದ್ಧಿಗೆ ಮುಖ್ಯ ಅಂತ ಅವ್ರಿಗನ್ಸುತ್ತೆ, ಅದನ್ನ ಮಾಡೋದಕ್ಕೆ ಸಾಧ್ಯ ಆಗತ್ತೆ.
ಹ್ಮ್ ಹೌದು.
ಈ ರೀತಿ ಜನರು ಅವರ ಊರಿನ ಬಗ್ಗೆ ಹೆಮ್ಮೆ ಮೂಡಿಸ್ಕೊಳ್ತಾ ಅವ್ರ ಊರಿನ ಅಭಿವೃದ್ಧಿಗೆ ಸಹಕಾರಿಯಾಗುವಂತ ಒಂದು ಪ್ಲಾಟ್ಫಾರ್ಮ್ ಆಗ್ಬೇಕು ಅನ್ನೋದು ನಮ್ಮ ಸ್ವಗ್ರಾಮದ ಉದ್ದೇಶ.
ಹ್ಮ್ ಹ್ಮ್ ಹಾಂ
ಆ ನಿಟ್ಟಿನಲ್ಲಿ ಜನತೆಗೆ ಈ ರೀತಿ ಒಂದು ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಅನಿಸಿಕೆ.
ಸರ್, ಹಾಗಾದರೆ ಈ ಒಂದು ಸ್ವಗ್ರಾಮ್ ಒಂದು ಈ ಕಾರ್ಯಕ್ರಮದಲ್ಲಿ ಹೇಗೆ ಭಾಗವಹಿಸ್ಬೋದು ಸರ್, ಯಾವ ಥರ?
ಓಕೆ, Swagrama ಅಂದರೆ ಏನು ಅಂತ ಗೊತ್ತಾಯಿತು. ಸ್ವಗ್ರಾಮಲ್ಲಿ ನಾವು ಹೇಗೆ ಪಾರ್ಟಿಸಿಪೇಟ್ ಮಾಡೋದು, ಹೇಗೆ ಭಾಗವಹಿಸೋದು ಅಂತ ಖಂಡಿತವಾಗಿ ನಾವಾಗಲೇ ಹೇಳಿದ್ವಿ. ನಿಮ್ಮ ಕಲೆ ಸಾಹಿತ್ಯ ಇರ್ಬೋದು ಅಥವಾ ಉಡುಗೆ ತೊಡುಗೆಗಳಿರ್ಬೋದು, ಆಹಾರ ತಿಂಡಿಗಳಿರ್ಬೋದು, ನಿಮ್ಮ ಊರಿನ ಒಟ್ಟಾರೆ ವಿಶೇಷತೆಯನ್ನು ಸ್ವಗ್ರಾಮ್ನಲ್ಲಿ ಹಾಕಿ ಸ್ವಗ್ರಾಮಿಗೆ ತಿಳಿಸಿ ದಾಖಲೆ ಮಾಡಿ ಅಂತ. ಹೇಗೆ ದಾಖಲೆ ಮಾಡೋದು? ಇದಕ್ಕೆ ನಾವೊಂದು ಡಿಜಿಟಲ್ ಪ್ಲ್ಯಾಟ್ಫಾರ್ಮನ್ನು ಓಪನ್ ಮಾಡಿದ್ದೀವಿ.
ಹ್ಮ್
ಏನಂತಂದರೆ ಒಂದು ಮೊಬೈಲ್ ಅಪ್ಲಿಕೇಶನ್.
ಹ್ಮ್
ಇವಾಗ ನೀವು ವಾಟ್ಸಪ್ಪು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಎಲ್ಲ ಹೇಗೆ ಬಳಸ್ತೀರೋ, ಅಥವಾ ಇದೆ ಎಫ್ ಎಮ್ ಒಂದು ಆ್ಯಪ್ ಇದೆ, ಅದನ್ನು ಹೇಗೆ ಜನ ಬಳಸ್ತಾರೋ ಅದೇ ರೀತಿಯಾದಂತಹ ಸ್ವಗ್ರಾಮ್ ಅನ್ನುವಂತಹ ಒಂದು ಮೊಬೈಲ್ ಅಪ್ಲಿಕೇಶನ್ ಇದೆ.
ಹ್ಮ್
ಇದನ್ನು ನೀವು ಪ್ಲೇಸ್ಟೋರಿಗೆ ಹೋಗಿ ಡೌನ್ಲೋಡ್ ಮಾಡಿಕೊಂಡ್ರೆ, ಆ ಡೌನ್ಲೋಡ್ ಮಾಡ್ಕೊಂಡ ನಂತರ ನಿಮ್ಮ ಹೆಸರನ್ನು ಕೊಟ್ಟು ರಿಜಿಸ್ಟರ್ ಮಾಡಿದ್ರೆ ನಿಮ್ಮ ಮೊಬೈಲಲ್ಲಿ ಒಂದು ಅಪ್ಲಿಕೇಶನ್ ಕಾಣಿಸುತ್ತೆ.
ಹ್ಮ್ ಹ್ಮ್
ಸೊ ಆ Swagrama ಅಪ್ಲಿಕೇಶನ್ ಏನಿದೆ ಅದರಲ್ಲಿ ನೀವು ನಿಮ್ಮ ಊರಿನ ಬಗ್ಗೆ ಬರೆದು ತಿಳಿಸ್ಬೋದು.
ಹ್ಮ್
ನೀವು ಅದ್ರ ಜೊತೆಗೆ ನಿಮ್ಮ ಕಲೆಗೆ ಸಂಬಂಧಪಟ್ಟಂಥ ಯಾವುದೇ ಫೋಟೋ ಇದ್ದರೆ, ವಿಡಿಯೋ ಇದ್ದರೆ ಅದನ್ನು ಕೂಡ ಅಪ್ಲೋಡ್ ಮಾಡೋದಕ್ಕೆ ಅವಕಾಶ ಇದೆ.
ಹ್ಮ್ ಅಪ್ಲೋಡ್ ಮಾಡೋದು.
ಸೊ ಇದನ್ನು ನಾವು ಏನು ಮಾಡ್ತೀವಿ ಅಂತಂದರೆ, ನೀವು ಒಂದ್ಸಲ ನಿಮ್ಮ ಒಂದು ಊರಿನ ಬಗ್ಗೆ ಬರೆದು ಅಪ್ಲೋಡ್ ಮಾಡಿದ ತಕ್ಷಣ ನಾವು ಅದನ್ನು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬು, ಹೀಗೆ ಬೇರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಹಾಕ್ತೀವಿ.
ಹ್ಮ್ ಹ್ಮ್
ಇದರ ಜೊತೆ ಜೊತೆಯಲ್ಲಿ ನಾವು ನಿಮ್ಮ ಒಂದು ಆರ್ಟಿಕಲನ್ನು ಇಟ್ಕೊಂಡು, ನೀವು ಬರೆದಿರುವಂಥ ವಿಷಯವನ್ನು ಇಟ್ಕೊಂಡು ವಿಡಿಯೋ ಕೂಡ ಮಾಡ್ತೀವಿ.
ಹ್ಮ್
ವಿಡಿಯೋವನ್ನು ಮಾಡಿನೂ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀವಿ. ಆಗ ಏನಾಗುತ್ತೆ ಅಂತಂದರೆ, ನೀವು ನಿಮ್ಮ ಊರಿನ ಬಗ್ಗೆ ಬರೆದಿರುವಂತಹ ಒಂದು ಖುಷಿ ನಿಮಗೆ ಸಿಗತ್ತೆ ಅನ್ನೋದ್ರ ಜೊತೆ ಜೊತೆಯಲ್ಲಿ ನೀವು ಬರೆದಿರುವಂತಹ ವಿಷಯ ಬೇರೆಯವರಿಗೆ ತಲುಪೋದಕ್ಕೂ ಕೂಡ ಸಾಧ್ಯವಾಗುತ್ತೆ.
ಹ್ಮ್ ಹೌದು.
ಯಾಕಂತಂದರೆ ನಾವು ನಿಮ್ಮ ಹೆಸರನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದ್ರಿಂದ ತುಂಬ ಜನರಿಗೆ ಇನ್ನು ಬೇರೆಯವರಿಗೂ ಕೂಡ ಗೊತ್ತಾಗುತ್ತೆ.
ಹ್ಮ್
ಹಾಗೆ ಬೇರೆಯವರಿಗೂ ನಮ್ಮೂರಿನ ಬಗ್ಗೆನೂ ನಾನು ಹೇಳ್ಕೋಬೇಕು, ನಮ್ಮೂರಲ್ಲೂ ಇಂಥ ಜಾತ್ರೆ ಆಗುತ್ತೆ, ಇದ್ರ ಬಗ್ಗೆ ನಾನು ಇಲ್ಲಿ ತಿಳಿಸ್ಬೋದಲ್ಲ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ.
ಹೌದು.
ಹಾಗಾಗಿ ಈ ಒಂದು ಪ್ಲ್ಯಾಟ್ಫಾರ್ಮು ನಿಮ್ಮ ಊರಿನ ಬಗ್ಗೆ ನಿಮ್ಮ ಹೆಮ್ಮೆಯನ್ನು ತಿಳಿಸೋದಕ್ಕೆ, ನಿಮ್ಮ ಊರಿನ ವಿಶೇಷತೆಯನ್ನು ತಿಳಿಸೋದಕ್ಕೆ ಒಂದು ಅದ್ಭುತವಾದಂತಹ ವೇದಿಕೆ ಅಂತ ಹೇಳ್ಬೋದು.
ಹ್ಮ್
ಸೊ ಓಕೆ, ಇವಾಗ ಸಾಕಷ್ಟು ಜನ ಏನ್ ಮಾಡ್ತಾರೆ ಅಂತಂದ್ರೆ ಈ ಮೊಬೈಲ್ ಅಪ್ಲಿಕೇಶನ್ ಬಳಸೋದಕ್ಕೆ ಸಾಧ್ಯ ಆಗದೆ ಇರ್ಬೋದು.
ಹ್ಮ್
ಅಂದ್ರೆ Saragur ಅಂತ ಪ್ರದೇಶಕ್ಕೆ ಬಂದ್ರೆ ಸ್ವಲ್ಪ ಹಳ್ಳಿ ಇದೆ, ಎಲ್ಲರೂ ಮೊಬೈಲ್ ಯೂಸ್ ಮಾಡ್ತಾರೆ ಅಂತಿಲ್ಲ. ಹಾಗಾದ್ರೆ ನೀವು ನಿಮ್ಮ ಊರಿನ ಬಗ್ಗೆ ನಿಮ್ಮ ವಿಶೇಷತೆಯನ್ನ ನಮ್ಗೆ ಹೇಗೆ ತಿಳಿಸಬಹುದು ಅಂತಂದ್ರೆ, ನಾವು ಈ ಒಂದು ರೇಡಿಯೋ ಸ್ಟೇಷನ್ ಅಲ್ಲಿ ನಮ್ಮ ಫೋನ್ ನಂಬರನ್ನು ಕೊಟ್ಟಿರ್ತೀವಿ.
ಹ್ಮ್
ನೀವು ಫೋನ್ ನಂಬರ ಮೂಲಕ ನಮಗೆ ಕರೆ ಮಾಡಿ ನಿಮ್ಮ ವಿಶೇಷತೆಯನ್ನ ಅಥವಾ ನಿಮ್ಮ ಊರಿನ ಬಗ್ಗೆ ಏನು ಹೇಳ್ಕೋಬೇಕು ಅಂತ ಇರುತ್ತೋ ಅದನ್ನ ನಮ್ಮ ಜೊತೆ ಶೇರ್ ಮಾಡ್ಬೋದು. ಅಥವಾ ಮೊಬೈಲ್ ವಾಟ್ಸಪ್ ಯೂಸ್ ಮಾಡ್ತೀರಾ ಅಂತಂದ್ರೆ ಒಂದು ವಾಯ್ಸ್ ನೋಟ್ ಹಾಕಿದ್ರೆ, ವಾಯ್ಸ್ ಮೆಸೇಜ್ ಕಳಿಸಿದ್ರೆ ನಾವು ಅದಕ್ಕೆ ಸಂಬಂಧಪಟ್ಟ ಆರ್ಟಿಕಲನ್ನು ಮಾಡಿ ಅದನ್ನು ಸ್ವಗ್ರಾಮಲ್ಲಿ ಬರೆದು ಹಾಕ್ತೀವಿ.
ಹ್ಮ್
ಸೊ ಈ ರೀತಿಯಾದಂತಹ ಒಂದು ಆಯ್ಕೆಗಳು ಕೂಡ ನಿಮಗೆ ಇದೆ. ನೀವಾಗೆ ಅಪ್ಲಿಕೇಶನಲ್ಲಿ ಬರೆದು ತಿಳಿಸ್ಬೋದು, ಅಥವಾ ನಮ್ಮ ಫೋನ್ ನಂಬರಿಗೆ ಫೋನ್ ಮಾಡಿ, ಅಂದರೆ ಕರೆ ಮಾಡಿ ಕೂಡ ನೀವು ನಮಗೆ ತಿಳಿಸಿದ್ರೆ ನಿಮ್ಮ ಊರಿನ ಒಂದು ಕತೆ ಏನಿದೆ ಅದನ್ನು ಇಡೀ ಜಗತ್ತೇ ಓದೋದಕ್ಕೆ ಸಾಧ್ಯವಾಗುತ್ತೆ.
ಹ್ಮ್ ಸರ್, ಈಗ ಅವ್ರು ಹೇಳಿದ್ರು ಏನು ನಮ್ಮ ಒಂದು ಊರಿನ ಕತೆ ಇರ್ಬೋದು, ಹಿನ್ನೆಲೆಯನ್ನು ಒಂದು ವಾಟ್ಸಪ್ ಗ್ರೂಪ್ ಇರ್ಬೋದು ಅಥವಾ ಸ್ವಗ್ರಾಮ್ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲೂ ಕೂಡ ತಾವು ತಮ್ಮ ಮಾಹಿತಿಯನ್ನು ಹಂಚ್ಕೊಳ್ಬೋದು ಅಂತ ಹೇಳಿದ್ರಿ. ಅದನ್ನು ಹೊರತುಪಡಿಸಿ ಈಗ ಒಂದು ಗ್ರಾಮದ ಇತಿಹಾಸವನ್ನು ಹೇಗೆ ತಾವು ಕ್ರೋಢೀಕರಿಸ್ತೀರಾ ಸರ್? ಹೇಗೆ ಕ್ರೋಢೀಕರಿಸಬಹುದು ಸರ್?
ನೋಡಿ, ನಮ್ಮೂರಿನ ಕತೆ ಯಾರು ಹೇಳ್ಬೇಕು, ನಾವೇ ಹೇಳ್ಬೇಕು.
ನಾವೇ, ಹೌದು.
ಹಾಗಾಗಿ ಪ್ರತಿಯೊಬ್ಬರು ಈ ಸ್ವಗ್ರಾಮ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ನಮಗೆ ತಿಳಿದಿರುವಷ್ಟನ್ನ ಒಂದು ಪುಟ್ಟ ಲೇಖನ ಅಥವಾ ಫೋಟೋ ವಿಡಿಯೋ ಮುಖಾಂತರ ಅಪ್ಲೋಡ್ ಮಾಡಬೇಕು.
ಹಾಂ ಹಾಂ
ಮೊದಲು ನಾವು ಏನು ಊರಿನ ಬಗ್ಗೆ ಅರ್ಥಕೊಂಡಿದ್ದೀವಿ ಅದನ್ನ ಜಗತ್ತಿಗೆ ತಿಳಿಸ್ಬೇಕು. ಅದೊಂದು.
ತಿಳಿಸೋದು, ಹೌದು.
ಇನ್ನೊಂದು, ಇತ್ತೀಚೆಗೊಂದು ಘಟನೆ ಆಯಿತು. ನಾವು ಮದ್ದೂರು ತಾಲೂಕಿನಲ್ಲಿ ತೈಲೂರು ಅಂತ ಒಂದು ಗ್ರಾಮಕ್ಕೆ ಹೋಗಿದ್ವಿ.
ಹ್ಮ್
ಅಲ್ಲಿ ಶಾಲೆಯ ಮಕ್ಕಳ ಜೊತೆ ಇಂಟ್ರಾಕ್ಟ್ ಮಾಡ್ತಾ ನಿಮ್ಮ ಊರಿನ ಬಗ್ಗೆ ನಿಮ್ಗೇನು ಗೊತ್ತು ಹೇಳಿ ಅಂತ ಹೇಳಿದ್ವಿ.
ಹ್ಮ್ ಹ್ಮ್
ಸಾಮಾನ್ಯವಾಗಿ ಎಲ್ಲಾ ಮಕ್ಕಳು ಹೇಳಿದ್ದು ಒಂದೇ ಅಂಶ ಏನಂದ್ರೆ, ನಮ್ಮೂರಿನಲ್ಲಿ ನಮ್ಮ ಗ್ರಾಮ ದೇವತೆ ತೈಲೂರಮ್ಮ ಅಂತ ಇದ್ದಾರೆ, ಅವರ ಗುಡಿ ಇದೆ, ಅಲ್ಲಿ ಜಾತ್ರೆ ಆಗತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಆಯ್ತು, ಅದ್ರ ನಂತರ ಬೇರೆ ಇನ್ನೇನಾದ್ರೂ ವಿಷಯ ಇದೆಯಾ ಅಂತ ಯಾವ ಮಕ್ಕಳು ಬೇರೆ ಇನ್ನೇನು ವಿಷಯವನ್ನ ತಿಳಿಸ್ಲಿಲ್ಲ.
ಹ್ಮ್ ಕೇಳಿಸ್ತು.
ಆ ತೈಲೂರು ಗ್ರಾಮ ಒಂದು ಕಾಲದಲ್ಲಿ ಲೋಹದ ಶಿಲ್ಪಕಲೆಗೆ ಭಾರಿ ಪ್ರಸಿದ್ಧಿಯಾಗಿದ್ದಂಥ ಊರು.
ಸಿಲೇನ್.
ಅಲ್ಲಿ ಕಂಚುಕಾರರ ಬೀದಿ ಅಂತೆಲ್ಲ ಇತ್ತು.
ಹ್ಮ್
ಆ ಜಿಲ್ಲೆಗೆ ಪ್ರಸಿದ್ಧಿಯಾದಂಥ ಜಾಗ ಅದು.
ಹ್ಮ್
ಅದ್ರ ಬಗ್ಗೆ ಯಾವ ಮಕ್ಳಿಗೂ ಅದ್ರ ಬಗ್ಗೆ ವಿಷಯ ಇರಲಿಲ್ಲ.
ಮಾಹಿತಿ
ನಾವು ನಿಮಗೆ ಈ ಊರಿನ ನಿಮ್ಮ ಈ ವಿಷಯದ ಬಗ್ಗೆ ಯಾಕೆ ಗೊತ್ತಿಲ್ಲ ಅಂತ, ನಮ್ಮ ಅಪ್ಪ ಅಮ್ಮ ಇದ್ರ ಬಗ್ಗೆ ನಮಗೆ ಏನು ಹೇಳಿಲ್ಲ, ಊರಿನ ಹಿರಿಯರು ಕೂಡ ಏನು ಹೇಳಿಲ್ಲ ಅಂತ ಒಂದು ಮಾತು ಹೇಳಿದ್ರು.
ಏನು ಹೇಳಿ. ಹ್ಮ್
ನೋಡಿ, ನಾವು ನಮ್ಮ ಹಿರಿಯರು ಈಗ ಯಾರಿದ್ದಾರೆ ಅವ್ರಿಗೆ ಗೊತ್ತಿರುವಂಥ ಸಾಕಷ್ಟು ವಿಷಯಗಳನ್ನ ನಾವು ಅವರಿಂದ ಸಂಗ್ರಹಿಸಿ ದಾಖಲೆ ಮಾಡಬೇಕಾದದ್ದು ಅತ್ಯವಶ್ಯಕ.
ಹೌದು.
ನಾವು ಯಾವ ಕಾಲಘಟ್ಟದಲ್ಲಿದ್ದೀವಿ ಅಂದ್ರೆ, ಈಗ ಸುಮ್ ಸರಿಸುಮಾರು ಒಂದು ಅಥವಾ ಎರಡು ತಲೆಮಾರು ಕಳೆದೋದ್ರೆ ನಮಗೆ ಈಗ ಉಳಿದುಕೊಂಡಿರುವಂಥ ಗತ ಅಥವಾ ಇತಿಹಾಸದ ನೆನಪು ಕೂಡ ನಮಗೆ ಮರ್ತೋಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಊರಿನಿಗೆ ಸಂಬಂಧಪಟ್ಟ ಯಾರ್ಯಾರು ಹಿರಿಯರು, ತಜ್ಞರು ಮತ್ತೆ ಅನುಭವಿಗಳಿದ್ದಾರೆ, ಅವರಿಂದ ಕಥೆಗಳನ್ನ ವಿಷಯವನ್ನ ಸಂಗ್ರಹಣೆ ಮಾಡೋದು ಮುಖ್ಯ ಕಾರ್ಯ.
ಹ್ಮ್ ಹ್ಮ್ ಹ್ಮ್
ಇದು ಎರಡನೇ ದಾರಿ. ಇದಲ್ಲದೆ ಈಗಾಗಲೇ ಸಾಕಷ್ಟು ಕ್ಷೇತ್ರಗಳಲ್ಲಿ, ಅದರಲ್ಲಿ ಭಾಷಾಶಾಸ್ತ್ರ ಇರ್ಬೋದು, ಶಿಲ್ಪಶಾಸ್ತ್ರ ಇರ್ಬೋದು, ಶಾಸನ, ಶಿಲಾ ಪಳೆವಳಿಕೆಗಳು, ಈ ರೀತಿ ವಿವಿಧ ಕ್ಷೇತ್ರಗಳಲ್ಲಿ ಕಲೆ, ಸಾಹಿತ್ಯ, ಸಂಗೀತ ಇದರಲ್ಲಿ ಆಲ್ರೆಡಿ ಸಾಕಷ್ಟು ಸಂಶೋಧನೆ ಮಾಡಿರುವಂಥ ಸಾಕಷ್ಟು ಜನ ವಿದ್ವಾಂಸರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಸಾಕಷ್ಟು ಪುಸ್ತಕಗಳನ್ನ, ವಿಡಿಯೋ ಮತ್ತೆ ಭಾಷಣ, ಆ ರೀತಿ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ.
ಹ್ಮ್
ಈ ತಜ್ಞರು ಕ್ರಿಯೇಟ್ ಮಾಡಿರುವಂಥ ಈ ಕಂಟೆಂಟ್ ಎಲ್ಲವನ್ನ ನಾವು ಈ ಪ್ಲಾಟ್ಫಾರ್ಮ್ಗೆ ತಗೊಂಡು ಬರೋದಕ್ಕೆ ನೋಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಹಾಗಾಗಿ ಜನಪರವಾಗಿ ಯಾವುದು ಜ್ಞಾನ ಇದೆ ಅದು, ಹಾಗೂ ವಿದ್ವಾಂಸರು ಮತ್ತು ತಜ್ಞರು ಕಂಡಿಡ್ಕೊಂಡಿರುವಂತ ಸತ್ಯ, ಇವೆರಡನ್ನೂ ಈ ಪ್ಲಾಟ್ಫಾರ್ಮ್ನಲ್ಲಿ ಒಂದು ಮಟ್ಟಕ್ಕೆ ತಂದಾಗ ಒಂದು ಗ್ರಾಮದ ಸಮಗ್ರ ಚಿತ್ರಣ ಮುಂದೆ ಒಂದು ಕಾಲದಲ್ಲಿ ಕೊಡೋದಕ್ಕಾಗತ್ತೆ ಅಂತ.
ಹ್ಮ್ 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 ಮಟ್ಟಕ್ಕೆ ಹ್ಮ್ ಕೊಡೋದು
ಅದರಿಂದ ನಾವು ಇಂಟರ್ನೆಟ್ ಹೋಗಪ್ಪ, ನಮ್ಮ ಊರು ಹೀಗಿತ್ತು, ಇದರಿಂದ ನಾವೇನು ಕಲ್ತು ಮುಂದಕ್ಕೆ ಏನು ಮಾಡ್ಬೋದು ಅನ್ನೋದು ನಮಗೆ ಗೋಚರಿಸುತ್ತೆ.
ಹ್ಮ್ ಅರ್ಥ ತಿಳಿಸು. ಹಾಂ,
ಈ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಓಕೆ ಸರ್, ಹೇಳಿದ್ರಿ ಇಷ್ಟೆಲ್ಲ ಹೇಳಿದ್ರಿ, ಏನು ಒಂದು ಗ್ರಾಮದ ಒಂದು ಸ್ವರೂಪವನ್ನು ಚಿತ್ರೀಕರಿಸ್ತಕ್ಕಂಥ ಅಥವಾ ಒಂದು ಬಿಂಬಿಸ್ತಕ್ಕಂಥ ಒಂದು ಮುಖ್ಯ ಕಾರ್ಯ ಅಂತಾನೆ ಕೂಡ ಹೇಳಿದ್ರಿ. ಹಾಗಾದ್ರೆ ಈ Swagrama ಅಂತಕ್ಕಂಥದ್ದು ಯಾಕೆ ಬೇಕು?
Swagrama ಯಾಕೆ ಬೇಕು?
ಹ್ಮ್
ಬಹಳ ಒಳ್ಳೆಯ ಪ್ರಶ್ನೆ. ನಾನು ನಿಮಗೆ ಆ್ಯಕ್ಚುಲಿ ಒಂದು ಪ್ರಶ್ನೆ ಕೇಳ್ತೀನಿ. ನಿಮಗೆಲ್ಲ ಗೊತ್ತಿರುತ್ತೆ ಈಗ ಪಾರ್ವತಿ ಗಣಪತಿಯನ್ನು ಹೇಗೆ ಮಾಡಿದ್ದು ಅಂತ. ತನ್ನ ಬೆವರಿಂದ ಅದಕ್ಕೆ ಅರಿಶಿನವನ್ನು ಸೇರಿಸಿ ಒಂದು ಗೊಂಬೆಯನ್ನು ತಯಾರು ಮಾಡ್ತಾಳೆ, ಹಾಗೇನೆ ಅದಕ್ಕೆ ಜೀವ ಕೊಡ್ತಾಳೆ, ಆಗ ಗಣಪತಿ ಹುಟ್ಕೊಂಡ ಅಂತ.
ಹ್ಮ್ ಹ್ಮ್
ಹಾಗಾದ್ರೆ ಹೇಳಿ, ಈ ಸೋಲಿಗರು ಹುಟ್ಟಿದ್ದು ಹೇಗೆ ಅಂತ ನಿಮಗೆ ಗೊತ್ತಾ?
ಹ್ಮ್
ಸಾಕಷ್ಟು ಜನರಿಗೆ ಗೊತ್ತಿರೋದಿಲ್ಲ.
ಹೌದು.
ಸೋಲಿಗರು ಹುಟ್ಟಿದ್ದು ಕೂಡ ಶಿವ ಮತ್ತು ಪಾರ್ವತಿಯಿಂದ ಅಂತಂದ್ರೆ ಸಾಕಷ್ಟು ಜನ ನಂಬಲಿಕ್ಕೂ ಇಲ್ಲ.
ಹ್ಮ್
ಶಿವ ಮತ್ತು ಪಾರ್ವತಿ ಕೈಲಾಸದಲ್ಲಿ ಇರುವಂತಹ ಸಂದರ್ಭದಲ್ಲಿ ಅವರ ಬೆವರಿನಿಂದ ಎರಡು ಗೊಂಬೆಯನ್ನ ತಯಾರಿಸ್ತಾರೆ. ಶಿವನ ಬೆವರಿನಿಂದ ಒಂದು ಗೊಂಬೆ, ಹಾಗೇನೆ ಪಾರ್ವತಿಯ ಬೆವರಿನಿಂದ ಒಂದು ಗೊಂಬೆ.
ಪಾರ
ಇದೆರಡೂ ಗೊಂಬೆಗೆ ಜೀವ ಕೊಟ್ಟಾಗ ಒಂದು ಗಂಡು ಹೆಣ್ಣು ಗೊಂಬೆ ಸೃಷ್ಟಿಯಾಗುತ್ತೆ. ಆ ಗೊಂಬೆಗಳಿಂದ ಜೀವ ಬಂದಿರುವಂತಹ ಆ ಗೊಂಬೆಗಳು ಸಂತಾನವನ್ನ ಮಾಡಿ ಸೋಲಿಗ ಸಮುದಾಯ ಹುಟ್ಕೊಳ್ಳುತ್ತೆ ಅನ್ನುವಂತಹ ಒಂದು ಮಾತಿದೆ. ಈ ಒಂದು ವಿಷಯ ಎಷ್ಟು ಪ್ರೈಡ್ ಕೊಡುವಂಥದ್ದು ಅಂತಂದ್ರೆ, ಎಷ್ಟು ಹೆಮ್ಮೆ ಅಂತ ಅನ್ಸುತ್ತೆ ಅಂತಂದ್ರೆ, ನಾವೆಲ್ಲ ಅನ್ಕೊಂಡ್ಬಿಡ್ತೀವಿ ಸೋಲಿಗರು ಇರ್ಬೋದು, ಜೈನ್ ಕುರುಬರು ಇರ್ಬೋದು, ಒಂದು ಬುಡಕಟ್ಟು ಸಮುದಾಯ ಅಂತ.
ಹ್ಮ್
ಆದ್ರೆ ನಿಜವಾಗಿ ಅವರು ದೇವರ ಮಕ್ಕಳು, ದೇವರಿಂದ ಸೃಷ್ಟಿಯಾಗಿರುವಂಥವ್ರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ಒಂದು ಸೋಲಿಗ ಸಮುದಾಯಕ್ಕೆ ನಾವು ಹುಟ್ಟಿದ್ದು ದೇವರಿಂದ ಅನ್ನುವಂತಹ ಒಂದು ಹೆಮ್ಮೆ ಇದ್ದೇ ಇರುತ್ತೆ.
ಹ್ಮ್
ಅದೇ ರೀತಿಯಾಗಿ ಆ ದೇವರಿಗೆ ಸಂಬಂಧಪಟ್ಟ ಆಚರಣೆಗಳನ್ನ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್
ಸೊ ಇದನ್ನೆಲ್ಲ ನಮ್ಮ ಒಂದು ಹೆಮ್ಮೆಯ ವಿಚಾರವನ್ನ ಹೇಳ್ಕೊಳ್ಳೋದಕ್ಕೆ Swagrama ಬೇಕು. ನೀವೆಲ್ಲಿ ಹೇಳ್ತೀರಾ ಅಂತಂದ್ರೆ ಹೇಳೋದಕ್ಕೆ ಜಾಗ ಎಲ್ಲೂ ಇಲ್ಲ, ಯಾರಿಗೂ ಇದ್ರ ಬಗ್ಗೆ ಗೊತ್ತಿಲ್ಲ. ಆಗ ನೀವೆಲ್ಲ ಹೇಳ್ಕೋಬೇಕು, ಸ್ವಗ್ರಾಮಲ್ಲಿ ಹೇಳ್ಕೋಬೇಕು. ನಾನು ಇನ್ನೊಂದು ವಿಷಯವನ್ನ ಹೇಳ್ತೇನೆ. ಸುಮಾರು ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿ ಅಂತ ಹೇಳ್ಬೋದು, ಭಾರತಕ್ಕೆ ಒಬ್ಬ ಬ್ರಿಟಿಷ್ ಅಧಿಕಾರಿ ಬರ್ತಾನೆ.
ಹ್ಮ್ ಹ್ಮ್ ಹ್ಮ್
ಅವನು ಹಿಂಗೆ ಕಾಡಲ್ಲೆಲ್ಲ ಅಡ್ಡಾಡ್ಬೇಕಾದ್ರೆ, ಹೆಗ್ಗಡದೇವನ ಕೋಟೆ ಕಾಡಲ್ಲೇ, ಕಾಕನಕೋಟೆ ಕಾಡಲ್ಲಿ ಅಡ್ಡಾಡ್ಬೇಕಾದ್ರೆ ಅವನಿಗೆ ಹುಲಿ ಅಟ್ಯಾಕ್ ಮಾಡುತ್ತೆ, ಅವನ ಮೇಲೆ ಹುಲಿ ದಾಳಿ ಮಾಡುತ್ತೆ. ಆಗ ಅವನ ಕೈಯಲ್ಲಿ ಬಂದೂಕಿದ್ರೂ ಕೂಡ ಅವನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ.
ಇನ್ನೇನು ನಾನು ಸತ್ತೋಗ್ತೀನಿ, ಆಯ್ತು ನನ್ನ ಆಯಸ್ ಮುಗೀತು, ನಾನು ಹುಲಿ ಬಾಯಿಗೆ ಹೋಗ್ಬಿಟ್ಟೆ ಅಂತಲೇ ಅನ್ಕೊಳ್ಳುವಂತಹ ಸಂದರ್ಭದಲ್ಲಿ ಒಬ್ಬ ಜೇನು ಕುರುಬ ಯುವಕ ಅವನನ್ನ ಬಂದು ಸೇವ್ ಮಾಡ್ತಾನೆ.
ಹ್ಮ್ ಹ್ಮ್
ಹುಲಿಯ ಜೊತೆಗೆ ವೀರನಾಗಿ ಹೋರಾಟ ಮಾಡ್ತಾನೆ.
ಹ್ಮ್
ಹೋರಾಟ ಮಾಡಿ ಬ್ರಿಟಿಷ್ ಅಧಿಕಾರಿಯನ್ನ ಸೇವ್ ಮಾಡ್ತಾನೆ.
ಹೌದು. ಹ್ಮ್
ಬ್ರಿಟಿಷ್ ಅಧಿಕಾರಿ ಹತ್ರ ಬಂದೂಕಿತ್ತು, ಆದ್ರೂ ಹುಲಿಯನ್ನ ಅವನಿಗೆ ಎದುರಿಸೋದಕ್ಕಾಗ್ಲಿಲ್ಲ. ಈ ಒಂದು ಜೇನು ಕುರುಬ ಯುವಕನ ಹತ್ರ ಕೈಯಲ್ಲಿ ಏನೂ ಇಲ್ಲ, ಒಂದು ಈಟಿನೂ ಇತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೂ ಕೂಡ ಅವನು ಜೇನು ಜೇನು ಕುರುಬ ಯುವಕ ಈ ಒಂದು ಬ್ರಿಟಿಷ್ ಅಧಿಕಾರಿಯನ್ನ ಸೇವ್ ಮಾಡ್ತಾನೆ.
ಹ್ಮ್
ಈ ಬ್ರಿಟಿಷ್ ಅಧಿಕಾರಿ ಇದರ ಬಗ್ಗೆ ಈ ಒಂದು ಜೇನು ಕುರುಬ ಯುವಕ ಎಷ್ಟು ವೀರನಾಗಿದ್ದ ಅಂತ ಅವನೊಂದು ಬುಕ್ಕಲ್ಲಿ ಕೂಡ ಬರ್ಕೊಳ್ತಾನೆ.
ಹ್ಮ್ ಹ್ಮ್
ಸೊ ಇದನ್ನ ನಾವು ಯಾವ್ದಾದ್ರು ಬುಕ್ಕಲ್ಲಿ ನೋಡ್ತೀವಾ? ಇವಾಗ ಯಾವ್ದಾದ್ರು ಶಾಲೆಯ ಪಠ್ಯಪುಸ್ತಕದಲ್ಲಾದ್ರೂ ಇದೆಯಾ? ಖಂಡಿತ ಇಲ್ಲ. ಹಾಗಾಗಿ ಜೇನು ಕುರುಬ ಸಮುದಾಯ ಇರ್ಬೋದು, ಸೋಲಿಗರಿರ್ಬೋದು, ಹಾಲಕ್ಕಿರಿರ್ಬೋದು, ಗೊಂಡರಿರ್ಬೋದು, ಹೀಗೆ ಸಾಕಷ್ಟು ಅದ್ಭುತವಾಗಿರುವಂತಹ ಸಮುದಾಯಗಳು ನಮ್ಮಲ್ಲಿದೆ, ಬುಡಕಟ್ಟು ಜನಾಂಗಗಳಿದೆ, ಅವರ ಸಂಸ್ಕೃತಿಗಳು ಕೂಡ ಬಹಳ ಅದ್ಭುತವಾಗಿರುವಂಥದ್ದು.
ಹ್ಮ್
ಸೊ ಇದನ್ನೆಲ್ಲ ದಾಖಲೆ ಮಾಡ್ಕೋಬೇಕು, ಇದನ್ನೆಲ್ಲ ಶಾಶ್ವತವಾಗಿ ಉಳಿಸ್ಕೋಬೇಕು ಅಂತಂದ್ರೆ ಸ್ವಗ್ರಾಮ ಬೇಕು.
Swagrama ಬೇಕು ಸರ್. ಸಾಕಷ್ಟು ಮಾಹಿತಿಗಳನ್ನು ತಾವು ತಿಳಿಸ್ತೀರಿ. ಏನು ಈ ಒಂದು Swagrama ಅಂತಂದ್ರೆ ಏನು, ಹೇಗೆ ಈ Swagrama ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು, ಈ Swagrama ಅಂತಕ್ಕಂಥದ್ದು ಯಾಕೆ ಮುಖ್ಯ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವರಗಳನ್ನು ನಮ್ಮ ಸಮುದಾಯಕ್ಕೆ ತಾವು ತಿಳಿಸ್ತೀರಿ ಸರ್. ಸರ್, ಕೊನೆಯದಾಗಿ ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯಕ್ಕೆ ತಮ್ಮ ಸಲಹೆ ಅಥವಾ ಸಂದೇಶ ಏನು ಸರ್?
ನಮ್ಮ ಸ್ವಗ್ರಾಮದ ಫೌಂಡೇಶನ್ ಕಾಂಟೆಕ್ಸ್ಟ್ನಲ್ಲೇ ನಡೆದಂಥ ಒಂದು ಘಟನೆ.
ಹ್ಮ್
ಈ ನಿಮ್ಗೆ ಗೊತ್ತಿರ್ಬೋದು, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಒಂದು ಬೆಳಗುಲಿ ಅಂತ ಅಗ್ರಹಾರ ಇದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೊಯ್ಸಳ ಕಾಲದ ದ್ವಿಕೂಟ ದೇವಸ್ಥಾನ ಇದೆ.
ಹ್ಮ್
ಒಂದೇ ದೇವಸ್ಥಾನದಲ್ಲಿ ಶಿವ ಮತ್ತು ವಿಷ್ಣುವಿನ ಗರ್ಭಗುಡಿ ಇರುವಂಥ ಬಹಳ ವಿಶಿಷ್ಟವಾದ ಸುಂದರವಾದ ದೇವಸ್ಥಾನ.
ಹ್ಮ್
ಆದರೆ ಇತ್ತೀಚೆಗೆ ಅದು ನಿರ್ಲಕ್ಷ್ಯಗೊಳಗಾಗಿ ಅದಕ್ಕೆ ಆಸರೆ ಇಲ್ಲದೆ ಮತ್ತೆ ಒಂದು ನಿತ್ರಾಣ ಸ್ಥಿತಿನಲ್ಲಿದೆ. ಆ ದೇವಸ್ಥಾನ ದುರ್ಬಲವಾಗಿದೆ, ಅದಕ್ಕೆ ಸಂರಕ್ಷಣೆ ಬೇಕಾಗಿದೆ, ಅದರ ಪುನರುತ್ಥಾನ ಆಗಬೇಕಾಗಿದೆ.
ಹ್ಮ್
ನಮ್ಮ ಸ್ನೇಹಿತರೊಬ್ಬರು ಆ ದೇವಸ್ಥಾನವನ್ನ ಸಂದರ್ಶನ ಮಾಡಿ ಅಲ್ಲಿಯ ಬಗ್ಗೆ ಒಂದು ಪೋಸ್ಟ್ ಬರೆದಿದ್ರು.
ಹ್ಮ್
ಈ ದೇವಸ್ಥಾನದ ಸೌಂದರ್ಯ ಈ ರೀತಿ ಇದೆ, ಆದರೆ ನಿರ್ಲಕ್ಷ್ಯಕ್ಕೊಳಗಾಗಿದೆ, ಇದನ್ನ ಪುನರುತ್ಥಾನಕ್ಕೆ ಇಂಟ್ರೆಸ್ಟೆಡ್ ಜನ ಎಲ್ಲ ಸೇರ್ಕೊಂಡು ಏನಾದ್ರು ಮಾಡ್ಬೋದಾ ಅಂತ. ಇದ್ದಕ್ಕಿದ್ದಂಗೆ ಬೆಂಗಳೂರಿನಲ್ಲಿ ಉದ್ಯಮಿಯೊಬ್ರು ನನಗೆ ಫೋನ್ ಮಾಡಿದ್ರು, ನಿಮ್ಮ ಸ್ವಗ್ರಾಮದಲ್ಲಿ ಈ ಪೋಸ್ಟ್ ನೋಡಿದೆ, ಆಕ್ಚುಲಿ ಬೆಳಗುಲಿ ನನ್ನ ಅಮ್ಮನ ಕಡೆಯ ಹಿರಿಯರ ಊರು, ನಾವು ಆ ದೇವಸ್ಥಾನದ ಪುನರುತ್ಥಾನಕ್ಕೆ ಏನಾದರೂ ಮಾಡ್ಬೋದಾ ಅಂತ.
ಹ್ಮ್ ಹ್ಮ್ ಮಾಡು.
ಆಮೇಲೆ ಈಗ ಅವರೊಂದು ಊರಿನವರೆಲ್ಲ ಸೇರಿ ಒಂದು ಸಮಿತಿ ಮಾಡಿಕೊಂಡು ಆ ದೇವಸ್ಥಾನವನ್ನು ಪುನರುಜ್ಜೀವನ ಮಾಡೋದಕ್ಕೆ ಒಂದಷ್ಟು ಶ್ರಮ ಪಡ್ತಿದ್ದಾರೆ.
ಹ್ಮ್
ಮುಂದೆ ಒಂದಿನ ಆಗ್ಬೋದು, ಅದು ಒಳ್ಳೇದಾಗಲಿ. ಈ ರೀತಿ ಯಾರು ಬೇಕಾದರೂ ಅವರ ಊರಿನ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಆಗುವಂಥದ್ದು ಸಾಕಷ್ಟಿರುತ್ತೆ.
ಹೌದು.
ಅದನ್ನು ಗುರುತಿಸಿ ನಾವು ಮುಂದೆ ಬಂದು ಅದನ್ನು ಮಾಡುವಂತಾಗ್ಲಿ ಅನ್ನೋದು ನಮ್ಮ ಆಶಯ.
ನಾವು ಯಾರು, ನಾವು ಎಲ್ಲಿಂದ ಬಂದವರು, ಹೇಗೆ ಜೀವನ ಮಾಡ್ಕೊತಾ ಇದ್ವಿ, ನಮ್ಮೂರಿನ ವೈಶಿಷ್ಟ್ಯತೆಗಳೇನು, ಇದನ್ನ ಮೊದಲು ನಾವು ಅರ್ಥಕೊಂಡು ಮುಂದಿನ ತಲೆಮಾರಿಗೆ ದಾಟಿಸಬೇಕಾಗಿರೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ.
ಹ್ಮ್ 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 ಖಂಡಿತ.
ಈ ನಿಟ್ಟಿನಲ್ಲಿ ನಾವೆಲ್ಲರೂ ನಮ್ಮ ನಮ್ಮ ಊರಿನ ಹಾಗೂ ನಮ್ಮ ಸಮುದಾಯಗಳ ಬಗ್ಗೆ ಕಾರ್ಯಪ್ರವೃತ್ತರಾದ್ರೆ ಸಂತೋಷ. ಇದರಿಂದ ನಾವೆಲ್ಲರೂ ಒಂದು ಸದೃಢವಾದ ಸಮುದಾಯವನ್ನ ಕಟ್ಟಿ ಎಲ್ಲರೂ ಚೆನ್ನಾಗಿರುವಂತಾದ್ರೆ ಒಳ್ಳೇದು ಅನ್ನೋದು ನಮ್ಮ ಆಶಾಭಾವನೆ. ಅದ್ರ ಮುಖಾಂತರ ಎಲ್ರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಸರ್ವೇ ಜನಾಃ ಸುಖಿನೋ ಭವಂತು. ಧನ್ಯವಾದಗಳು.
ತುಂಬ ಧನ್ಯವಾದಗಳು ಸರ್. ತಾವು ಇದುವರೆಗೂ ನಮ್ಮ ಈ ಒಂದು ಬಾನುಲಿ ಕೇಂದ್ರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು Swagrama ಫೌಂಡೇಶನ್ ಸಂಬಂಧಪಟ್ಟಂತೆ ಏನು ಇದರ ಕಾರ್ಯವೈಖರಿಗಳೇನು, ಸಮುದಾಯ ಹೇಗೆ ಈ ಒಂದು Swagrama ಇದರಲ್ಲಿ ಭಾಗವಹಿಸ್ಬೋದು, ಜೊತೆಗೆ ಆ ಒಂದು ಗ್ರಾಮದ ಹಿನ್ನೆಲೆಯನ್ನು ಯಾವ ಥರವಾಗಿ ಈ ಒಂದು ಅಪ್ಲಿಕೇಶನ್ ಮೂಲಕ ವಿವರವನ್ನು ಕಳಿಸ್ಬೋದು ಅನ್ನೋದ್ರ ಕುರಿತು ಸಾಕಷ್ಟು ಮಾಹಿತಿಗಳನ್ನು ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯಕ್ಕೆ ತಾವು ತಿಳಿಸ್ಕೊಟ್ಟಿದ್ದೀರಾ. ಹಾಗಾಗಿ ನಮ್ಮ ಕೇಳುಗರ ಪರವಾಗಿ ತಮಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಸರ್.
ನಮಸ್ಕಾರ.
ಮೇಡಮ್, ತಮಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು.
Thank you sir. ಇಲ್ಲಿ ಹೆಸರೇ ಹೇಳೋ ಹಂಗೆ ಸ್ವಗ್ರಾಮ ಅಂದರೆ ನನ್ನ ಗ್ರಾಮ. ಹಾಗಾಗಿ ನಿಮ್ಮ ನಿಮ್ಮ ಗ್ರಾಮಗಳ ಬಗ್ಗೆ ನೀವು ಹೇಳ್ಕೊಳ್ಳಿ, ಆದಷ್ಟು Swagrama ವೇದಿಕೆಯಲ್ಲಿ ನಿಮ್ಮ ಊರಿನ ವಿಶೇಷತೆಯನ್ನು ಹಂಚ್ಕೊಳ್ಳಿ. ಇದನ್ನು ಜಗತ್ತಿಗೆ ತಲುಪಿಸುವಂತಹ ಕೆಲಸವನ್ನು ನಾವು ಮಾಡ್ತೀವಿ. ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್. ಕೇಳುಗರೆ, ತಾವು ಕೇಳಿದ್ರಲ್ಲ ಇದುವರೆಗೂ ಈ ಒಂದು Swagrama ಸಂಬಂಧಪಟ್ಟಂತೆ ಏನು ಈ ಒಂದು Swagrama ಫೌಂಡೇಶನ್ನ ಕಾರ್ಯಚಟುವಟಿಕೆಗಳೇನು, ಹೇಗೆ ನಾವೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು ಎಂಬುದರ ಕುರಿತು ಇದುವರೆಗೂ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಮಾತನಾಡಿದವರು Swagrama ಫೌಂಡೇಶನ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀ ಮಹೇಶ್ ಚಿತ್ರಪ್ಪರವರು ಹಾಗೂ ಪೂರ್ಣಿಮಾ ಹೆಗಡೆರವರು. ಇದು ಇವತ್ತಿನ ಕಾರ್ಯಕ್ರಮ. ಮತ್ತೆ ಮುಂದಿನ ವಾರ ಮತ್ತೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ನಮಸ್ಕಾರ.